ಗೌರಿಬಿದನೂರು ನಗರದ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ನೂತನ ಕಟ್ಟಡ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಡಾಕ್ಟರ್ ಎಚ್ಎನ್ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಎನ್ಎಚ್ ಶಿವಶಂಕರರೆಡ್ಡಿ, ಸ್ವಾತಂತ್ರ್ಯ ಹೋರಾಟಗಾರರು ಹಾಗೂ ಕ್ಷೇತ್ರದ ಮೊದಲ ಶಾಸಕ ದಿವಂಗತ ಎನ್ಸಿ ನಾಗಯ್ಯರೆಡ್ಡಿ ಅವರು ರೈತರಿಂದ ರೈತರ ಹಿತದೃಷ್ಟಿಯಿಂದ ಸಕ್ಕರೆ ಕಾರ್ಖಾನೆ, ಡಿಸಿಸಿ ಬ್ಯಾಂಕ್, ಸಹಕಾರ ಸಂಘಗಳನ್ನು ಸ್ಥಾಪಿಸಿದರು. ರೈತರ ಆರ್ಥಿಕ ಹಾಗೂ ಸಾಮಾಜಿಕ ಹಿತಚಿಂತನೆಯಿಂದ ಈ ಸಂಸ್ಥೆಗಳನ್ನು ಸ್ಥಾಪಿಸಿದರು. ಆದರೆ ಇಂದು ಕೆಲ ಸ್ವಾರ್ಥಪರರಿಂದ ಸಕ್ಕರೆ ಕಾರ್ಖಾನೆ ಮುಚ್ಚಿ ಹೋಗಿದೆ. ಡಿಸಿಸಿ ಬ್ಯಾಂಕ್ ಐಸಿಯುನಲ್ಲಿದೆ. ಕೇವಲ ಚುನಾವಣೆಗಳಿಗಾಗಿ ಸಹಕಾರ ಸಂಘಗಳಿಗೆ ಪೈಪೋಟಿ ನಡೆಯುತ್ತಿದೆ. ರೈತರ ಅಭಿವೃದ್ಧಿಯಲ್ಲಿ ಪೈಪೋಟಿ ಯಾಕೆ ನಡೆಯುತ್ತಿಲ್ಲ ಎಂದು ವಿಷಾದಿಸಿದರು.
ನಬಾರ್ಡ್ ಬ್ಯಾಂಕ್ ಅಲ್ಲಿ ನಬಾರ್ಡ್ ಬ್ಯಾಂಕ್ ಅಲ್ಲಿ ನಬಾರ್ಡ್ ರೀಜನಲ್ ಆಫೀಸರ್ ಜೊತೆ ಮೀಟಿಂಗ್ ಮಾಡಿಸಿದ್ರು, ಜ್ಞಾಪಕ ಇದೆ?
ರೈತ ಬಜಾರ್. ಎರಡು ಮೂರು ಮೀಟಿಂಗ್ ಮಾಡ್ತಾರೆ.
ಎರಡು ಮೂರು ಮೀಟಿಂಗ್ ಮಾಡಿ ನಬಾರ್ಡ್ ಅಲ್ಲಿ ಇವರೇ ಆರ್ಗನೈಸ್ ಮಾಡಿದ್ರು. ರೈತ ಬಜಾರ್ ಮಾಡೋದಕ್ಕೆ ಅವ್ರು ನಬಾರ್ಡ್ ಅವ್ರು ರೆಡಿ ಇದ್ರು. ನಾವ್ ಎಷ್ಟು ಕೋಟಿ ಆದ್ರೂ ಕೊಡ್ತೀವಿ, ನಿಮ್ DCC bank ಚೆನ್ನಾಗಿದೆ, ಈಗ TAPCMS ಅಲ್ಲಿ ಮಾಡೋದು ಅಂತ ತೀರ್ಮಾನ ಆಯ್ತು. ನಮ್ ಗೌರಿಬಿದನೂರು TAPCMS ಅಲ್ಲಿ, ಯಾಕೆಂದ್ರೆ ಜಾಗ ಇದೆ, ದೊಡ್ಡ ಶೆಡ್ ಇದೆ, ಆ ಕಡೆ ಎಲ್ಲ ಜಾಗ ಇದೆ, ಅಲ್ಲಿ ದೊಡ್ಡದಾಗಿ ವೇರ್ ಹೌಸ್ಗಳಿದ್ದಾವೆ. ಅಲ್ಲೆಲ್ಲ ಕೂಡ ನಾವು ಏನ್ ಮಾರಾಟಕ್ಕೆ ಎಲ್ಲ ವಸ್ತುಗಳು ರೈತರಿಗೆ ಬೇಕಾದ ನಟ್ಟು ಬೋಲ್ಟಿಂದ ಹಿಡಿದು, ಪಂಪು ಮೋಟ್ರಿಂದ ಹಿಡಿದು, ಹಗ್ಗಗಳಿಂದ ಹಿಡಿದು, ಆ ಫರ್ಟಿಲೈಸರ್ಸ್ ಇಂದ ಹಿಡಿದು, ಎಲ್ಲ ಮೆಡಿಸಿನ್ಸ್ ಇಂದ ಹಿಡಿದು ರೈತರು ನೇರವಾಗಿ ಅಲ್ಲಿ ಬರೋದು ಕಂಪನಿ ರೇಟ್ಗೆ, ಲಾಭ ಇಲ್ಲ, ಸುಮ್ಮನೆ ಟ್ರಾನ್ಸ್ಪೋರ್ಟೇಶನ್ ತಗೊಂಡೋಗೋದು. ಈಗ ನೀವು ಈಗ ಇದು ಯಾವ ಬರ್ತದಲ್ಲಪ್ಪ ಡಿ ಮಾರ್ಟು, ಆಮೇಲೆ ಈಗ ಜನತಾ ಬಜಾರ್, ನೀವು ಹೆಣ್ಮಕ್ಳೆಲ್ಲ ಹೋಗಲ್ವಾ ಹಿಂಗೆ ಆ ಗಾಡಿ ತಡ್ಕೊಂಡು ಏನ್
ಸೂಪರ್ ಮಾರ್ಕೆಟ್.
ಆದ್ರೆ ಅದು ಟೋಪಿನ ವ್ಯವಹಾರ. ಅದು ನೀವು ಒಂದ್ ಸೊಪ್ಪು ಕೊಟ್ಟು ತಗೋಬೇಕು ಅಂದ್ರೆ ಅವ್ರು ಏನ್ ಹೇಳ್ತಾರೆ, ಎರಡ್ ಸೊಪ್ಪು ತಗೊಂಡ್ರೆ ಇನ್ನೊಂದ್ ಸೊಪ್ಪು ಎಕ್ಸ್ಟ್ರಾ ಅಂತ. ನೀವು ಒಂದ್ ಸೊಪ್ಪು ಇಟ್ಬಿಟ್ಟು ಮೂರ್ ಸೊಪ್ಪು ತಗೊಳ್ಳಿ, ಅದು ಟೋಪಿ. ಆದ್ರೆ ನಾನು ರೈತ ಬಜಾರ್ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ರೈತರಿಗೆ ನೀವು ಮೆನ್ಯೂರ್ ಕೊಂಡ್ಕೊಳ್ತೀರಾ, ರೇಟ್ ಎಷ್ಟು ಅಂತ ನಿಮ್ಗೆ ಗೊತ್ತಿದ್ಯಾ? ಅವ್ರು ಹೇಳಿದ ರೇಟು. ಅಥವಾ ಔಷಧಿ ಕೊಂಡ್ಕೊಳ್ತೀರಾ, ಔಷಧಿ ಅವ್ನು ಹೇಳಿದ್ದ ರೇಟು.
ನಾನು ಶಾಸಕನಾಗಿದ್ದ ವೇಳೆ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಬ್ಯಾಲಹಳ್ಳಿ ಗೋವಿಂದೇಗೌಡ, ಮರಳೂರು ಹನುಮಂತೇರೆಡ್ಡಿ ಆಶಯದಂತೆ ರೈತ ಬಜಾರ್ ಸ್ಥಾಪಿಸಲು ನಬಾರ್ಡ್ ಬಳಿ ಚರ್ಚಿಸಲಾಗಿತ್ತು. ಅವರು ಸಮ್ಮತಿ ಸೂಚಿಸಿದ್ದರು. ಅಷ್ಟರಲ್ಲಿ ರಾಜಕೀಯ ಏರುಪೇರುಗಳಿಂದ ಜನಪ್ರತಿನಿಧಿಗಳಿಗೆ ಇಚ್ಛಾಶಕ್ತಿ ಕೊರತೆಯಿಂದ ಯೋಜನೆಗಳು ಯೋಜನೆಗಳಾಗಿಯೇ ಉಳಿದಿದೆ. ರೈತ ಬಜಾರ್ನಿಂದ ರೈತರಿಗೆ ಬೇಕಾದ ಸಲಕರಣೆ ಹಾಗೂ ರಸಗೊಬ್ಬರಗಳು ರಿಯಾಯಿತಿ ದರದಲ್ಲಿ ಸಿಗಲು ಸಾಧ್ಯವಾಗುತ್ತಿತ್ತು. ಜೊತೆಗೆ ರೈತರ ಉತ್ಪನ್ನಗಳ ಮಾರಾಟಕ್ಕೆ ವೇದಿಕೆಯಾಗಿ ರೈತರ ಆರ್ಥಿಕ ಅಭಿವೃದ್ಧಿಗೆ ಸಹಕಾರವಾಗುತ್ತಿತ್ತು ಎಂದರು.
ಅದನ್ನ ಮಾರಾಕ್ಬಿಟ್ಟು ಲಾಸ್.
ಕವರ್ ಮಾಡಿದ್ರು. ನಾವು 10 ವರ್ಷ ಕೆಳಗಡೆ ಇಲ್ಲಿ ಬಂದಾಗ 50 ಲಕ್ಷ ನೆಟ್ ಲಾಸ್ ಇತ್ತು ಸಂಘ. 50 ಲಕ್ಷ ನೆಟ್ ಲಾಸ್ ಇತ್ತು ಎಲ್ಲ ಸಂಘ. ನಾವು ಬಂದಾದ್ಮೇಲೆ ಎಲ್ಲ ನಮ್ಮ ಸಹಕಾರಿ ನಿರ್ದೇಶಕರ ಜೊತೆಲಿ ಸೇರ್ಕೊಂಡು ಎಲ್ಲ ಸಪೋರ್ಟ್ ಮಾಡಿದ್ರು ನಮ್ಮ ಅವ್ರಿಗಂತೂ ವಿಶೇಷವಾಗಿ ನಾನು ಅಭಿನಂದನೆ ಸಲ್ಲಿಸ್ಬೇಕು ನಿರ್ದೇಶಕರಿಗೆ. ಎಲ್ಲ ಸೇರ್ಕೊಂಡು ನಾವಿನ್ನೇನು ಹೊಸದೇನು ಮಾಡ್ಲಿಲ್ಲ, ಏನ್ ಮಿರಾಕಲ್ ಮಾಡಕ್ಕೆ ಹೋಗ್ಲಿಲ್ಲ. ಇರೋ ಲೀಕೇಜಸ್ ಸ್ಟಾಪ್ ಮಾಡಿದ್ದಕ್ಕೆ ಇವತ್ತು ಪ್ರತಿ ವರ್ಷ ಕೂಡ ಈ 5 ವರ್ಷದಲ್ಲಿ ಹೇಳ್ಬೇಕು ಅಂತಂದ್ರೆ ಸುಮಾರು ಪ್ರತಿ ವರ್ಷ ಕೂಡ 4 ಲಕ್ಷ, 2020-21 4.5 ಲಕ್ಷ, 21-22ರಲ್ಲಿ 7.5 ಲಕ್ಷ, 22-23ರಲ್ಲಿ 14.5 ಲಕ್ಷ, 23-24ರಲ್ಲಿ 8,25,000, ಈ ವರ್ಷ ಕೂಡ 8.5 ಲಕ್ಷ ಲಾಭ ಬರುವಂತ ಕೆಲಸ ಮಾಡಿದ್ದೀವಿ. ಲಾಸ್ ಎಲ್ಲ ಹೋಗ್ತಾ 50 ಲಕ್ಷ ನೆಟ್ ಲಾಸ್ ಹೋಗ್ತಾ, ಆಮೇಲೆ ನಾವು ಇವತ್ತು ಬಿಲ್ಡಿಂಗ್ ಸುಮಾರು 63 ಲಕ್ಷ ಆಗಿದೆ. ಕೆಳಗಡೆ ಮೇಲೆ ಸೇರ್ಕೊಂಡ್ಬಿಟ್ಟು 2 ಲಕ್ಷ ಕಟ್ಬಿಟ್ಟು ಬಿಲ್ಡಿಂಗ್ ಎಲ್ಲ ಉದ್ಘಾಟನೆ ಮಾಡಿದ್ರು ನಮ್ಮ ಎಲ್ಲ ಸ್ನೇಹಿತರು ಎಲ್ಲ ಸೇರ್ಕೊಂಡಿದ್ದೀರ. ಇವತ್ತು ಸೇವೆಗೆಲ್ಲ ಈ ಸಹಕಾರಿ ಸಂಘ ಸಹಕಾರಿಗಳ ಸೇವೆ ಕೊಡುವಂತ ಕೆಲಸ ಇವತ್ತು ತಾವೆಲ್ಲ ಸೇರಿ ಮಾಡಿದ್ದೀರ. ಆಮೇಲೆ ನಮ್ಮದು ಬೇರೆ ಬೇರೆ ಕಾರ್ಯಕ್ರಮಗಳೆಲ್ಲ ಇತ್ತೆಲ್ಲ. ಇವಾಗ ನಾನು ರಮಾಪುರ ವ್ಯವಸಾಯ ಸೇವಾ ಸಂಘ ನಿರ್ದೇಶಕರಾಗಿ ಸುಮಾರು 30 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಅಲ್ಲೂ ಕೂಡ ನಾವು ಕೂತ್ಕೊಳ್ಳೋದಕ್ಕೆ ಒಂದು ಬಿಲ್ಡಿಂಗ್ ಇರ್ಲಿಲ್ಲ. ಇವತ್ತು ಅಲ್ಲಿ ಕೂಡ 2 ಸುಸಜ್ಜಿತವಾದಂತ ಕಟ್ಟಡ ಕಟ್ಟಿದ್ದೀವಿ ಎಲ್ಲ ರಮಾಪುರದಲ್ಲಿ ಒಂದು, ನಮ್ಮ ಮಂಗಳೂರಲ್ಲಿ. ಬಹಳ ಚೆನ್ನಾಗಿ ನಡೀತಾ ಇತ್ತು. ಅವಾಗ ನಾವು ಸಾಲ ಕೊಟ್ಟಾಗ ತಾಲೂಕಲ್ಲಿ ಹೈಯೆಸ್ಟ್ ಸಾಲ ಮನ್ನಾ ಸಿಕ್ಕಿರೋದು ನಮ್ಮ ಒಂದು ಸೊಸೈಟಿಗೆ, ರಮಾಪುರ ಸೊಸೈಟಿ. ಬೇರೆ ತಾಲೂಕೆಲ್ಲ ಬಂದಿದೆ, ಸೊಸೈಟಿಗಳೆಲ್ಲ ಸುಮಾರು ಬಂದಿದ್ದಾವೆ. ಹಂಗ್ ನಡೀತಾ ಇತ್ತು ಅದೆಲ್ಲ. ಆಮೇಲೆ DCC bank director ಮಾಡಿದಾಗ ನಮ್ಮ ಶಾಸಕರ ನಮ್ಮ ಆ ಒಂದು ಆಶೀರ್ವಾದದಿಂದ ಅಲ್ಲೂ ಕೂಡ ನಮ್ ಗುರ್ತಿರ್ಬೇಕು ಅಂತ ಹೇಳ್ಬಿಟ್ಟು ಬ್ಯಾಂಕ್ ನಿಮ್ಗೆಲ್ಲ ಮೊದಲು ನೋಡಿರ್ಬೋದೆಲ್ಲ. DCC bank ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಸಾಲಗಳು ಕೊಟ್ಟು ಸಾವಿರಾರು ಜನ ರೈತರಿಗೆಲ್ಲ ಮತ್ತೆ ಹೆಣ್ಮಕ್ಳಿಗೆಲ್ಲಾನು ಬಡ್ಡಿ ಇಲ್ದಂಗೆ ಸಾಲ ಕೊಡುವಂತ ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಈ ಹಿಂದೆ ಡಿಸಿಸಿ ಬ್ಯಾಂಕ್ ಮೂಲಕ ಸ್ತ್ರೀಶಕ್ತಿ ಸಹಕಾರ ಸಂಘಗಳಿಗೆ ಬಡ್ಡಿ ರಹಿತವಾಗಿ ಸಾಲ ನೀಡಲಾಗುತ್ತಿತ್ತು. 4,000 ಸಂಘಗಳಿಗೆ ಬಡ್ಡಿ ರಹಿತ ಸಾಲ ನೀಡಲಾಗುತ್ತಿದ್ದು, ಕಳೆದೆರಡು ವರ್ಷಗಳಿಂದ ಸ್ತ್ರೀಶಕ್ತಿ ಸಂಘಗಳಿಗೆ ಯಾವುದೇ ಸಾಲ ವಿತರಣೆಯಾಗಿಲ್ಲ. ಕೇವಲ ಅಧಿಕಾರಕ್ಕಾಗಿ ಹಂಬಲಿಸುವವರಿಂದ ಸಹಕಾರಿ ಸಂಘಗಳು ಅಭಿವೃದ್ಧಿಯಾಗುವುದಿಲ್ಲ ಎಂದರು. ನಗರ ಹೊರವಲಯದ ಚಿಮುಲ್ ಹಾಲು ಶೀತಲೀಕರಣ ಘಟಕ ಪ್ರಾರಂಭಿಸಿದ್ದು, ಕೆಲವರ ಸ್ವಾರ್ಥಕ್ಕಾಗಿ ಬಿಎಂಸಿ ಘಟಕಗಳನ್ನು ಮಾಡಿ ಶೀತಲ ಘಟಕಗಳನ್ನು ಮುಚ್ಚುವಂತಾಗಿದೆ. ಬಿಎಂಸಿಯಿಂದ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ನಷ್ಟವಾಗುತ್ತಿದೆ. ಯಾರಿಗೋ ಲಾಭಕ್ಕಾಗಿ ರೈತರ ಮೇಲೆ ಬರೆ ಎಳೆಯಲಾಗುತ್ತಿದೆ ಎಂದು ಆರೋಪಿಸಿದರು. Manjunath, CTV news, Gauribidanur.